ಅಪ್ರಾಪ್ತ ಬಾಲಕಿಯ ಮೇಲೆ ವೈದ್ಯನಿಂದ ಲೈಂಗಿಕ ಕಿರುಕುಳ ಆರೋಪ ಕೇಳಿಬಂದ ಹಿನ್ನೆಲೆ ಹುಕ್ಕೇರಿ ಪಟ್ಟಣದಲ್ಲಿ ಹೈಡ್ರಾಮಾ ಸೃಷ್ಟಿಯಾಗಿತ್ತು. ಹುಕ್ಕೇರಿ ಪಟ್ಟಣದ ಸುರಕ್ಷಾ ಹೋಮಿಯೋಪತಿ ಆಸ್ಪತ್ರೆಯ ಮುತ್ತುರಾಜ್ ಹೂಗಾರ್ ಎಂಬ ವೈದ್ಯ ಅನ್ಯಕೋಮಿನ ಬಾಲಕಿಗೆ ಚಿಕಿತ್ಸೆ ನೀಡುವ ನೆಪದಲ್ಲಿ ಅಸಭ್ಯವಾಗಿ ವರ್ತಿಸಿದ್ದಾನೆ ಎಂದು ಆರೋಪಿಸಿ ವೈದ್ಯನನ್ನ ಕುಟುಂಬಸ್ಥರು ತರಾಟೆಗೆ ತೆಗೆದುಕೊಂಡರು. ಇನ್ನು ವೈದ್ಯನ ಆಸ್ಪತ್ರೆಗೆ ಮುತ್ತಿಗೆ ಹಾಕಿದ ಬಾಲಕಿಯ ಸಂಬಂಧಿಕರು ಆಸ್ಪತ್ರೆಯ ಗಾಜು ಒಡೆದು ಧ್ವಂಸಗೊಳಿಸಿ ವೈದ್ಯನಿಗೆ ಧರ್ಮದೇಟು ನೀಡಿದ್ದಾರೆ. ಈ ಸಂಬಂಧ ಹುಕ್ಕೇರಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.
ನಿಲ್. ಹಾ, ಏ ಸಾಹೇಬ್ರ ನಿಲ್ರಿ, ನಿಲ್ ನಿಲ್, ಒಂದ್ ಮಿನಿಟ್ ನಿಲ್ಲ ಅಲ್ರಿ.
ಮಂದಿ ಭಾಳ ಇದ್ದಿಲ್ಲ, ಮತ್ ನಾ ಎಲ್ಲಿ ಬರ್ಲಿ? ನಾ ಬರಂಗಿಲ್ಲ ಗಪ್. ನಮ್ಮ ಅಣ್ಣ ಬರ್ತಾರ, ನಾ ಬರಂಗಿಲ್ಲ. ಮತ್ ಗಪ್ ಹುಡ್ಲ. ಮತ್ ನಮ್ಮ ಅಣ್ಣ ಬರ್ತಾರ, ನಾ ಬರಂಗಿಲ್ಲ.
ಹಾ, ಅಲ್ರಿ, ನಿಮ್ಮ ಇದಾಗಿನಾರ್ನ ಹಿಂಗ್ ಮಾಡ್ರ ಗಪ್ ಇರ್ತೀರಿ. ಏ, ಅವ್ನ ಮೊಬೈಲ್ ಬಿಡ, ಆತನ ಅವ್ನ ಅವ ಆತನ ಬಿಡ್ರಿ, ಕರೆಸಿಲ್ಲ ಅವ್ರ ಯಾರನ್ನ ಕರೆಸ್ಬಾರ್ದು.
डॉक्टर की इन्हें छोरी को ये सुलह क्या होना करने रान का बच्चा ये अंदर सुलह को क्या होना करने के सुलह का यहाँ तो अंदर है।